ಸಾಧ್ಯವಾದಷ್ಟು ಅವರು ಮತಕೇಂದ್ರಕ್ಕೆ ಬಂದು ಮತವನ್ನು ಚಲಾಯಿಸಿದ್ದಾರೆ.
ಬಸ್ ಸ್ಟ್ಯಾಂಡಲ್ಲಿ ಜಿಂಗಲ್ಸ್ ಎಲ್ಲ ನಾವು ಮಾಡಿದ್ದೀವಿ. ಈ ವರ್ಷನೂ ಮತ್ತೆ ಮಾಡ್ತೀವಿ. ಅದರ ಜೊತೆಗೆ ಸಾಕಷ್ಟು ಎಸ್ ಎಚ್ ಜಿಸ್ದು ಮೇಳ ಈಗಾಗಲೇ ಪ್ಲ್ಯಾನ್ ಮಾಡಿ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ನಮ್ಮ ಎಸ್ ಎಚ್ ಜಿ ಯಾರಿದ್ದಾರೆ ಅವರಿಗೆ ಸ್ವೀಪ್ ಜೊತೆಗೆ ಮಹಿಳೆಯವರಿಗೆ ಯಾಕೆ ಜಾಸ್ತಿ ವೋಟಿಂಗ್ ನಮಗೆ ಕಡಿಮೆ ಆಗ್ತಾ ಇದೆ ಮಹಿಳೆಯವರಲ್ಲಿ, ಸೊ ಅವರಿಗೆ ಸ್ವಲ್ಪ ಎನ್ಕರೇಜ್ ಮಾಡಿ ಅಂತ ಈಗಾಗಲೇ ಪ್ಲ್ಯಾನ್ ಆಗಿದ್ದು, ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಕೊಂಡು ನಾವು ಸ್ವೀಪ್ ಕಾರ್ಯಕ್ರಮ ಚಟುವಟಿಕೆಗಳು ಪ್ರತಿಯೊಂದು ಏರಿಯಾಸಲ್ಲಿ ತಗೊಳ್ತಾ ಇದ್ದೀವಿ. ಅದರ ಜೊತೆಗೆ ಮಾಡೆಲ್ ಪೋಲಿಂಗ್ ಸ್ಟೇಷನ್ಸ್ ಏನಿದೆ ಅದು ಕೂಡ ಸ್ವೀಪ್ ಕಾರ್ಯಕ್ರಮ ಅಂತಾನೆ ಇರ್ತದೆ. ಅದು ಕೂಡ ನಾವು ಟ್ವೆಂಟಿ ಟ್ವೆಂಟಿ ಈಚ್ ಕಾನ್ಸ್ಟಿಟ್ಯೂಯೆನ್ಸೀಸಲ್ಲಿ ಮಾಡ್ತಾ ಇದ್ದೀವಿ. ಸೊ ನಮಗೆ ಸಾಕಷ್ಟು ಕಡೆ ಮಾಡೆಲ್ ಪೋಲಿಂಗ್ ಸ್ಟೇಷನ್ಸ್ನು ಆಗ್ತದೆ, ಆ್ಯಕ್ಟಿವಿಟೀಸ್ನು ಆಗ್ತದೆ. ಆ, ಮತ್ತೆ ನಮಗೆ ಹೇಗೆ ಹೇಗೆ ನಾವು ಮಾಡ್ತೀವಿ ತಮ್ಗೆ ಎಲ್ರಿಗೂ ಇನ್ಫಾರ್ಮ್ ಮಾಡ್ತೀವಿ. ತಾವು ದಯವಿಟ್ಟು ಅದರಲ್ಲಿ ಕೂಡ ಭಾಗವಹಿಸ್ರಿ. ಅದು ನಮ್ಮ ಕಡೆಯಿಂದ ಮನವಿ.
ಮೊದಲು ಸ್ವೀಪ್ ಕಮಿಟಿ ಒಳಗೆ
ಈಗ
ಇಲ್ಲ, ಮೊದಲೆಲ್ಲ.
ಮೀಡಿಯಾದವ್ರು
ಒಂದು ಕಮಿಟಿ ಮಾಡಿಸ್ತೀವಿ, ತಾವು ಎಲ್ಲರೂ ಕೂಡ ಅಲ್ಲಿ ಭಾಗವಹಿಸ್ತೀವಿ.
ಅದ್ರಾಗ ಇದೆ, ಕಾಯ್ದೆನೇ ಇದೆ.
ಆಮೇಲೆ ಎನ್ ಜಿ ಒಸ್ ಇನ್ವಾಲ್ವ್ಮೆಂಟ್ ಮಾಡ್ಕೋಬೇಕಂತೇಳಿ ಲಾಸ್ಟ್ ಟೈಮ್ನು ಡಿಮ್ಯಾಂಡ್ ಮಾಡಿದರು, ಬಟ್ ಎನ್ ಜಿ ಒಸ್ನ ಯಾರನ್ನು ತಗೋತಾ ಇಲ್ಲ.
ಹ್ಮ್ ಹ್ಮ್ ಈಗಾಗಲೇ ನಾವು ಎ ಪಿ ಎಫ್ ಜೊತೆಗೆ ಒಂದು ಯಾದಗಿರಿ ಫೋರ್ಟಲ್ಲಿ ಒಂದು ಪ್ರೋಗ್ರಾಮ್ ಮಾಡಿದ್ದೀವಿ. ಅಲ್ಲಿ ಕೂಡ ಯಂಗ್ ಪಾಪ್ಯುಲೇಷನ್ ಏನಿದೆ ಅವರಿಗೆ ಫೋಕಸ್ ಮಾಡಿಕೊಂಡು ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಅವರು. ಬೇರೆ ಎಲ್ಲ ಎನ್ ಜಿ ಒಸ್ ಏನಿದೆ ಅವ್ರ ಜೊತೆಗೂ ಒಂದ್ಸಲ ನಾವು ಎನ್ಕರೇಜ್ ಮಾಡಿ ತಾವು ಕೂಡ ಪಾರ್ಟಿಸಿಪೇಟ್ ಮಾಡಬೇಕು. ನಮ್ಮ ಕಡೆ ಹನ್ನೆರಡು ಎನ್ ಜಿ ಒಸ್ ಇದೆ. ಯಾರ್ಯಾರು
ಯಾಕೆಂದರೆ ಸಾವಿರಾರು ಸಂಘಟನೆಗಳಿದ್ದಾವೆ, ಅವ್ರನ್ನೆಲ್ಲರನ್ನೂ ಇನ್ವಾಲ್ವ್ ಮಾಡಿಕೊಂಡ್ರೆ ಒಂದು ಇನ್ಸ್ಟ್ರಕ್ಷನ್ ಡಿ ಸಿ ಅವರು, ತಾವು ಎಸ್ ಪಿ ಅವರು ಕೊಟ್ಟರೆ ಅವರು ಮಾಡ್ತಾರಲ್ಲ.
ನಾವು ಈಗಾಗಲೇ ಒಂದು ಹನ್ನೆರಡು ಎನ್ ಜಿ ಒಸ್ ಏನು ಮೇಜರ್ ಎನ್ ಜಿ ಒಸ್ ಇದ್ದಾರೆ ನಮ್ಮ ಕಡೆ, ಅವರಿಗೆ ನಾವು ಈಗಾಗಲೇ ಮಾತಾಡಿದ್ದೀವಿ.
ಅಲ್ಲ, ಫಾರ್ಮಲ್ ಆಗಿ ಅಷ್ಟು ಮಾಡ್ತಾ ಇದ್ದೀರಿ ಮೇಡಮ್.
ದಟ್ ಹಾಂ
ಇನ್ನೂ ಸಾವಿರಾರು ಸಂಘಟನೆಗಳೆಲ್ಲ ತಾಲೂಕು ವೈಸ್ನು ಇದ್ದಾವೆ.
ನಮಗೆ ನ್ಯೂಟ್ರಾಲಿಟಿ ಇರಬೇಕು, ಪೊಲಿಟಿಕಲಿ ಏನು ಇದು ಇರಬಾರ್ದು.
ಸ್ವೀಪ್ನಲ್ಲಿ ಅವ್ರನ್ನೂ ಸ್ವೀಪ್ ಮಾಡೋಕೆ ಹಚ್ಚಿದ್ರೆ ಚೆನ್ನಾಗಿರ್ತದೆ.
ನಾವು ಅದು ಚೆಕ್ ಮಾಡಬೇಕಾಗ್ತದೆ. ಯಾವುದಾದ್ರೂ ಸಂ ಸಂಘ ಸಂಘಟನೆ ನಾವು ಸೇರಿಸಬೇಕಾದ್ರೆ ಅವರು ಪೊಲಿಟಿಕಲ್ ನ್ಯೂಟ್ರಾಲಿಟಿಯಲ್ಲಿ ಇರಬೇಕು. ಅದು ಅವರು ರೈಟಿಂಗಲ್ಲಿ ನಮಗೆ ಒಂದು ಪರ್ಫಾರ್ಮ ಇರ್ತದೆ, ಅದು ಕೊಟ್ ಕೊಡ್ತಿದ್ರೆ ನಾವು ಅವರಿಗೆ ಸೇರಿಸ್ಕೊಳ್ತೀವಿ.
ಆರು ಆರೂವರೆವರೆಗೆ ಎಷ್ಟಾಗಿರ್ತದೆ?
ಇನ್ನೊಂದು ಮೇಡಮ್, ಪೇಯ್ಡ್ ನ್ಯೂಸ್ ಬಗ್ಗೆ ಅಬ್ಸರ್ವೇಷನ್ ಮಾಡಲಿಕ್ಕೆ ಒಂದು ಕಮಿಟಿ ಮಾಡಿದ್ರು, ಬಟ್ ಲಾಸ್ಟ್ ಎಲೆಕ್ಷನಲ್ಲಿ ಮಾಡಲಿಲ್ಲ.
ಇಲ್ಲ, ಲಾಸ್ಟ್ ಎಲೆಕ್ಷನಲ್ಲಿ
ಇತ್ತ ಯಾರಿಗೆ ಅದನ್ನು ನೋಡಲ್ ಆಫೀಸರ್ ಯಾರು ಈ ಸಾರಿ ಯಾರು ಮಾಡಿದ್ರು?
M C M C nodal officer.
ಈಗ ಎಂಟೈರ್ ಜಿಲ್ಲೆನಲ್ಲಿ M C C nodal officer C O madam ಇದ್ದಾರೆ. As a part of that there is a something called M C M C ಅಂತ.
ಅಲ್ಲ, ಪಟ್ ಪರ್ಟಿಕ್ಯುಲರ್ ಪೇಯ್ಡ್ ನ್ಯೂಸ್ ಬಗ್ಗೆ ಇದು ಮಾಡಲಿಕ್ಕೆ.
ಅದು ಎಮ್ ಸಿ ಎಮ್ ಸಿನಲ್ಲಿ ಈಗ ನಮ್ಮದು ಡಿ ಡಿ ವೆಟರ್ನರಿ ಅವರ ನೇತೃತ್ವದಲ್ಲಿ ಒಂದು ಟೀಮ್ ಇದೆ. They will be watching the T V channels. If at all they come across to it, they will refer to the committee. ಆ ಕಮಿಟಿ ಪ್ರಕಾರ will check it up and take up forward.
ಯಾಕೆಂದರೆ ಅವರು ಪತ್ರಿಕೆಯಲ್ಲಿ ಬರುವಂಥ ಅಂಥ ವಿಶೇಷ ಅಂದರೆ ಪರ್ಟಿಕ್ಯುಲರ್ಲಿ ಅವರಿಗೆ ಅಭ್ಯರ್ಥಿಗಳಿಗೆ ಲಾಭ ಆಗೋ ಥರದ್ದು ವರದಿಗಳು ಬಂದಾಗ ಈ ನಮ್ಮ ಈ ಹತ್ತು
That we are doing it.
ಅದಕ್ಕೆ ಟೀಮ್ಸ್ ಇದ್ದಾವೆ.
ವರ್ಷದ ಇತಿಹಾಸದಲ್ಲಿ ಒಂದೇ ಒಂದು ಕೇಸ್ ಆಗಿದೆ. ಅದಕ್ಕೆ ಅದು ಭಾಳ ಇನ್ಯಾಕ್ಟಿವ್ ಇದೆ ಅಂತ ನಮ್ಮ ಅಭಿಪ್ರಾಯ.
ಇಲ್ಲ ಇಲ್ಲ,
ಅದಕ್ಕೆ ಟೀಮ್ಸ್ ಇದ್ದಾವೆ, ಈಗಾಗಲೇ ಅವರು ಕೆಲಸನೇ ಮಾಡ್ತಾರೆ.
ಮಾಡ್ತಾರೆ.
ಇದನ್ನ ಇದನ್ನ ಮಾಡ್ಕೊಂಡು ಇ ಸಿ I guidelines ಪ್ರಕಾರ ಫಿಫ್ಟಿ ಪರ್ಸೆಂಟ್ನ ಕಡಿಮೆ ಮಾಡಿಕೊಂಡು ನಾವು ಸಿಬ್ಬಂದಿನ ಡೆಪ್ಯೂಟ್ ಮಾಡ್ಕೊಳ್ತಾ ಇದ್ದೀವಿ.
ಇದು ರೂಟ್ ಮಾರ್ಚು. ನಂತರದಲ್ಲಿ ಎಲ್ಲೆಲ್ಲಿ ವಲ್ನರೇಬಲ್ ಇದಾರಲ್ಲ, ಅಲ್ಲಿ ಕೂಡ ನಾವು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಅಂತೇಳಿ ಮಾಡ್ತೀವಿ. ಆ ಕಾನ್ಫಿಡೆನ್ಸ್ ಬಿಲ್ಡಿಂಗಲ್ಲಿ ಅಲ್ಲಿ ವೋಟರ್ಸ್ ಯಾರು ವಲ್ನರೇಬಲ್ ಇದ್ದಾರೆ, ಅವ್ರಿಗೆ ಯಾರು ಇಂಟಿಮಿಡೇಟರ್ಸ್ ಮಾಡ್ತಾ ಇದ್ದಾರಲ್ಲ, ಇಂಟಿಮೇಟ್ ಮಾಡ್ತಿದ್ದಾರಲ್ಲ, ಅವ್ರನ್ನ ಕರೆದ್ಬಿಟ್ಟು, ಇಲ್ಲ, ತಮ್ಮ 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 ಜೊತೆಗೆ ನಾವು ಇದ್ದೀವಿ, ಧೈರ್ಯವಾಗಿ ಬಂದು ವೋಟ್ ಮಾಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಾನ್ಫಿಡೆನ್ಸ್ ಬಿಲ್ಡಿಂಗ್ನು ಮಾಡ್ತಾ ಇದ್ದೀವಿ. ನಾವು ಎಲ್ಲ ಸೂಕ್ಷ್ಮ ಮತಗಟ್ಟೆಯಲ್ಲಿ ಹಾಫ್ ಸೆಕ್ಷನ್ ಹಾಕ್ಕೊಂಡೇ ಹಾಕ್ಕೊಳ್ತೀವಿ. Half section, eighteen and half section ಕೊಡ್ತಾರೆ ಒಂದೊಂದು ಪ್ಯಾರಾಮಿಲಿಟರಿಯಿಂದ, ಒಂದೊಂದು ಕಂಪನಿಯಿಂದ. ಏಯ್ಟೀನ್ ಆ್ಯಂಡ್ ಹಾಫ್ ಸೆಕ್ಷನ್ಸ್ ಎಲ್ಲನೂ ನಾವು ಹಾಫ್ ಹಾಫ್ ಸೆಕ್ಷನ್ ಮಾಡಿಕೊಂಡು ಫಿಸಿಕಲ್ ಪೋಲಿಂಗ್ ಸ್ಟೇಷನ್ಸ್ಗೆ ನಾವು ಹಾಕ್ಕೊಳ್ತೀವಿ.
ಒಂದು ಸೆನ್ ಡಿಪಾರ್ಟ್ಮೆಂಟ್ ಅಂತ ಇದೆ, ಭಾಳ ಜನರಿಗೆ ಅವಶ್ಯಕತೆ ಇರುವಂಥದ್ದು. ಆದರೆ ಅದು ಪೂರಾ ಗಗನ ಕುಸುಮ ಆಗಿಬಿಟ್ಟಿದೆ. ಅದನ್ನು ಯಾ ಅಷ್ಟು ಅದ್ರ ಬಗ್ಗೆ ಅವೇರ್ನೆಸ್ ಕೊಡುವಂಥ ಕೆಲಸನೂ ಆಗಬೇಕು ಒಂದು. ಎರಡನೇದು, ಕೊಟ್ಟ ಕಂಪ್ಲೇಂಟಿಗೆ ರೆಸ್ಪಾನ್ಸ್ ಇಲ್ಲ ಅಲ್ಲಿಂದ. ಸೆನ್ ಡಿಪಾರ್ಟ್ಮೆಂಟಿಂದ ಎಷ್ಟೋ ಒಂದು ಸೆಲ್ ಫೋನ್ಗಳು ಕಳೆದಿದ್ದಾವೆ.
ಮಾಡಿಸ್ತಾ ಇದ್ದೀವಿ. ಏನು ಮೊನ್ನೆ
ಕೇವಲ ಒಂದು ಎಂಟತ್ತು ಫೋನ್ ಕೊಡ್ತಾರೆ, ಆಮೇಲೆ ಅಂದರೆ ನಿಷ್ಕ್ರಿಯ ಆಗಿದೆ ಅಂತ ಜನ ಆರೋಪ ಮಾಡ್ತಾ ಇದ್ದಾರೆ.
ಕೊಡ್ತೀವಿ. ಇಲ್ಲ, ಹಾಗಾಗಿ ಈಗ ನಾವು ಏನು ಹೇಳ್ತಾ ಇದ್ದೀವಿ, ಸೆನ್ ಪೊಲೀಸ್ ಸ್ಟೇಷನಲ್ಲಿ ಅಷ್ಟೇ ಕೇಸ್ ರಿಜಿಸ್ಟರ್ ಮಾಡೋದು ಬೇಡ, ಎಲ್ಲ ಪೊಲೀಸ್ ಸ್ಟೇಷನ್ನಲ್ಲೂ ಐ ಟಿಗೆ ಸಂಬಂಧಪಟ್ಟಾಗೆ, ಸೆನ್ನಿಗೆ ಸಂಬಂಧಪಟ್ಟಾಗೆ ಎಲ್ಲ ಕಡೆನೂ ರಿಜಿಸ್ಟರ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಎಲ್ಲ ಸ್ಟೇಷನಲ್ಲೂ ಈಗ ರಿಜಿಸ್ಟರ್ ಆಗ್ತಾ ಇದೆ ಕೇಸಸ್.
ಯಾಕಂದ್ರೆ ಮೇಡಮ್, ಸ್ವತಃ ನನ್ನದೇ ಅನುಭವ, ನಂದೊಂದು ಸೆಲ್ ಫೋನ್ ಕಳೆದ್ರು ಕೂಡ ಇದುವರೆಗೂ ಅವ್ರು ಏನೋ ಒಂದು ಕೆಲಸ ಮಾಡ್ತಾ ಇಲ್ಲ. ಇಷ್ಟು ಇನ್ಯಾಕ್ಟಿವ್ ಆದರೆ ಹೆಂಗೆ ಜನರಿಗೆ ನ್ಯಾಯ ಸಿಗಬೇಕಾದ್ರೆ?
ನೀವು ಕೊಡಿ. ಇನ್ಆಕ್ಟಿವ್ ಇರಲ್ಲ ರೀ. ನಿಮ್ಮದು I I M E number ಇರುತ್ತಲ್ಲ.
ಸಿಗಬೇಕಾ ಬೇಡ? ಎಲ್ಲ ಕೊಟ್ಟಿದೆ ಮೇಡಮ್, ಎಲ್ಲ ಕೊಟ್ಟಾಗ.
ಅಲ್ಲ, ಅದು ಆಕ್ಟಿವೇಟ್ ಆದರೆ ಅಷ್ಟೇ ನಮ್ಗೆ ಗೊತ್ತಾಗುತ್ತೆ. ಅದು ಆಕ್ಟಿವೇಟ್ ಆಗಿಲ್ಲ ಅಂದರೆ ನಮ್ಗೆ ಗೊತ್ತಾಗಲ್ಲ.
ಅಲ್ಲ ಮೇಡಮ್, ಮಿಸ್ಸಿಂಗ್ ಆದರೆ ಓಕೆ, ಕಳುವಾದರೆ ಮಾ ಅದನ್ನು ಅದನ್ನು.
ಅವ್ರು ಯೂಸ್ ಮಾಡಿದ್ರೆ ಅಷ್ಟೇ ನಮಗೆ ಗೊತ್ತಾಗುತ್ತೆ. ಯೂಸ್ ಮಾಡಲಿಲ್ಲ, ಸ್ವಿಚ್ ಆಫ್ ಇದ್ದರೆ.
ಸ್ಕೂಲ್ ಕಂಡೀಷನ್.